ರೀ, ನಿಮ್ಮ ಫ್ರೆಂಡ್ ಮನೆ ತುಂಬ ಚೆನ್ನಾಗಿತ್ತು. ಅವ್ರು ಕೂಡ ಅಷ್ಟೇನೆ, ಅಷ್ಟು ಪ್ರೀತಿಯಿಂದ ನಮ್ಮನ್ನು ನೋಡ್ಕೊಂಡ್ರಲ್ಲ.
ಹಾ ಲಕ್ಷ್ಮಿ, ಅವನು ನಾನು ಚಿಕ್ಕ ವಯಸ್ಸಿನ ಒಂಥರ ಚಡ್ಡಿ ದೋಸ್ತಿದ್ದಂಗೆ. ಹೀಗೆ ಕಾಲೇಜ್ ಮುಗಿದ್ಮೇಲೆ ಅವ್ನು ಬೇರೆ ಊರಿಗೆ ಹೋದ, ನಾನು ಬೆಂಗಳೂರಲ್ಲೇ ಉಳ್ಕೊಂಡೆ. ಅವ್ನ ಮದ್ವೆಗೂ ಕೂಡ ನಾನು ಹೋಗೋಕ್ಕಾಗ್ಲಿಲ್ಲ. ಅವನು ಎಲ್ಲಿ ಬಂದಿದ್ದ ನನ್ನ ಮದ್ವೆಗೆ?
ಹಾ, ಅದೇ ನಾನು ಯಾವತ್ತೂ ಅವ್ರನ್ನ ನೋಡಿಲ್ಲ. ಆದರೂ ತುಂಬ ಒಳ್ಳೆಯವರು ರೀ. ಹಾ ರೀ, ಅತ್ತೆ ಅವ್ರಿಗೆ ಫೋನ್ ಮಾಡಬೇಕಲ್ಲ.
ಇರು ಲಕ್ಷ್ಮಿ, ಇನ್ನು ಸ್ವಲ್ಪ ದೂರ ಮುಂದೆ ಹೋದ್ಮೇಲೆ ಮಾಡೋಣ. ಸ್ವಲ್ಪ ಟ್ರಾಫಿಕ್ ಇದೆಯಲ್ಲ ಇಲ್ಲಿ, ಸ್ವಲ್ಪ ದೂರ ಹೋಗೋಣ.
ಹಾಂ ಹಾಂ ಆಯಿತು. ಅತ್ತೆಯವ್ರು ಏನು ಗಾಬರಿ ಮಾಡ್ಕೊಂಡಿರ್ತಾರೋ ಏನೋ. ನಿನ್ನೆ ಬೇರೆ ನಾವು ಫೋನ್ ಮಾಡಿಲ್ಲ. ಎಷ್ಟೊತ್ತಾದರೂ ರಾತ್ರಿ ಆದರೂ ಪರವಾಗಿಲ್ಲ ಬರ್ತೀವಿ ಅಂತ ಹೇಳಿದ್ವಿ. ಏನು ಅನ್ಕೊಂಡ್ರೋ ಏನೋ.
ಅದೇ ನನಗೂ ಟೆನ್ಷನ್ ಆಗ್ತಿದೆ. ಹೋಗ್ತೀವಲ್ಲ ಮನೆಗೆ, ಎಲ್ಲ ಹೇಳೋಣ ಬಿಡು. ಆ ಚಿನಿಮಾ ಮಲಗಿದಲ್ಲ?
ಹಾಂ, ಮಲಗಿದಾಳೆ. ಹಿಂದೆ ಸೀಟಲ್ಲಿ ಮಲಗಿಸಿದ್ದೀನಿ. ಅವಳಿಗೂ ಹೊಸ ಜಾಗ ನೋಡಿ ರಾತ್ರಿ ಎಲ್ಲ ನಿದ್ದೆನೇ ಮಾಡಲಿಲ್ಲ. <laughs> ಇವಾಗ ಚೆನ್ನಾಗಿ ಮಲ್ಕೋತಾ ಇದ್ದಾಳೆ ಕಾರಲ್ಲಿ.
ಆಹಾ, ಮಲಗ್ಲಿ ಬಿಡು.
ರೀ, ನೀವು ಹೀಗೆ ನಿಧಾನಕ್ಕೆ ಹೋಗ್ತಿದ್ರೆ ಇವತ್ತು ರಾತ್ರಿಗೆ ಹೋಗ್ತೀವಷ್ಟೇ ಮನೆಗೆ.
ಅಲ್ಲ ಲಕ್ಷ್ಮಿ, ಇಲ್ಲೊಂದು ಸ್ವಲ್ಪ ರೋಡ್ ಸರಿ ಇಲ್ಲ ನೋಡು.
ಒಂಚೂರು ಬೇಗ ಹೋಗಿಪ್ಪ. ಚಿನಿಮಾ ಬೇರೆ ರಾತ್ರಿ ಸರಿಯಾಗಿ ಊಟ ಮಾಡಿಲ್ಲ. ಮನೆಗೆ ಹೋಗಿ ಏನಾದರೂ ತಿನ್ಸ್ಬೇಕು ಅವಳಿಗೆ. ನಮ್ದೆಂಗೋ ನಡೆಯುತ್ತೆ.
ಹ್ಮ್ ಹೌದಲ್ಲ. ಹ್ಮ್ ಇರು, ಇಷ್ಟು ಫಾಸ್ಟ್ ಸಾಕಾ?
ಹಾಂ ಹಾಂ ಹಾಂ, ಇಷ್ಟೊಂದು ಫಾಸ್ಟ್ ಬೇಡ ರೀ. ನಾನು ಸ್ವಲ್ಪ ಸ್ಪೀಡ್ ಹೇಳಿದ್ನಪ್ಪ, ನೀವೇನೊಳ್ಳೆ ರಾಕೆಟ್ ಹೋದಂಗೆ ಹೋಗ್ತೀರಲ್ಲ. ಕಾರಿದು, ಆಮೇಲೆ ಯಾರಾದರೂ ಅಡ್ಡ ಸಿಕ್ಕಿದ್ರೆ?
ನಾನು ಓಡಿಸ್ತೀನಿ ಬಿಡು ಲಕ್ಷ್ಮಿ, ನನ್ನ ಮೇಲೆ ನಂಬಿಕೆ ಇಲ್ವಾ? ಕಾರ್ನ ರಾಕೆಟ್ ಥರ ಬೇಕಾದ್ರೆ ಹಾರಿಸ್ತೀನಿ ನಾನು.
ಹ್ಞೂ, ಹಾರಿಸ್ತೀರಾ ಹಾರಿಸ್ತೀರಾ. ಅಡ್ಡ ಯಾರಾದರೂ ಸಿಕ್ಕಿದ್ರೆ ಸರಿಯಾಗಿ ಹಾರಿಸ್ತೀರಾ ನೀವು.
ಏನಾಗಲ್ಲ ಏನ್ ಲಕ್ಷ್ಮಿ, ಮದ್ವೆ ಆಗಿದ್ದ ಹೊಸದಲ್ಲಿ ಗಾಡಿಲಿ ಒಂದ್ಸತಿ ಕರ್ಕೊಂಡೋಗಿ ಹಾರಿಸಿದೆ, ನೆನ್ಪಿದ್ಯಾ?
ಹೂನಪ್ಪ, ಚೆನ್ನಾಗೇ ನೆನಪಿದೆ ನನಗೆ. ಸದ್ಯ ಪ್ರಾಣ ಹೋಗ್ಲಿಲ್ವಲ್ಲ ನಂದು.
ಅದೇ ಲಕ್ಷ್ಮಿ, ಏನಕ್ಕೆ ಹಂಗೆ ಮಾತಾಡ್ತೀಯಾ? ನಾನಿರುವಾಗ ನಿನ್ ಪ್ರಾಣ ಹೋಗಕ್ ಬಿಟ್ಬಿಡ್ತೀನಾ?
ಹ್ಮ್, ಇಂಥ ಮಾತಿಗೇನು ಕಮ್ಮಿ ಇಲ್ಲಪ್ಪ ನೀವು. ರೀ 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 ರೀ, ಇದೇನ್ರಿ ಮಾಡಿದ್ರಿ ನೀವು? ಯಾಕೋ ಗುದ್ದೇ ಬಿಟ್ರಲ್ಲ.
ಅಯ್ಯೋ ಲಕ್ಷ್ಮಿ, ಏನು ಅನಾಹುತ ಆಯ್ತಿದ್ದು? ಇರೋ ನಿಮಿಷ ಇಳಿದು ನೋಡ್ತೀನಿ. ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ಬಾಯಿಲಿ ಬಾಯಿಲಿ
ಯಾಕ್ರಿ, ಏನಾಯ್ತು?
ಬಾಯಿಲಿ ಲಕ್ಷ್ಮಿ, ಒಂದ್ ನಿಮಿಷ ಬೇಗ ಬಾಯಿಲಿ.
ಹಾ ಹಾ ಬಂದಿರಿ. ರೀ, ಯಾರಿದು? ಅಲ್ಲ, ಗುದ್ದೆ ಬಿಟ್ಟಿದ್ದೀರಲ್ಲ ರೀ. ಕಾರ್ ಟೈರ್ ಬೇರೆ ಅವ್ರ ಕಾಲ್ ಮೇಲೆ ಹೋಗಿರೋ ಆಗಿದೆ. ಜ್ಞಾನ ತಪ್ಪಿಡಿದೆ ಪಾಪ. ಹಿಡೀರಿ, ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗೋಣ.
ಹಾ ಲಕ್ಷ್ಮಿ, ಅಲ್ಲ ಅವ್ರ ಫೇಸ್ ನೋಡು, ಅವ್ರು ನೋಡೋದಕ್ಕೆ ನಿನ್ ಥರನೇ ಇದಾರಲ್ಲ.
ಹಾ ಹೌದಲ್ಲ, ಸ್ವಲ್ಪ ನಂತರನೇ ಇದ್ದಾರೆ.
ಸ್ವಲ್ಪ ಅಲ್ಲ ಲಕ್ಷ್ಮಿ, ಫುಲ್ ನಿನ್ ಥರನೇ ಇದಾರೆ. ಅವ್ರಿಗೂ ನಿನ್ಗೂ ಯಾವ್ದ್ರಲ್ಲೂ ವ್ಯತ್ಯಾಸ ಇಲ್ಲ, ಹಾಕೊಂಡಿರೋ ಬಟ್ಟೆ ಬಿಟ್ರೆ.
ಆಯ್ತಾಯ್ತು, ಆಮೇಲೆ ಅದನ್ನ ನೋಡೋಣ. ಬೇಗ ಬನ್ನಿ, ಕಾರ್ ಸ್ಟಾರ್ಟ್ ಮಾಡಿ. ಇವ್ರನ್ನ ಮೊದಲು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಹಾ ಹಾ, ಒಂದ್ ನಿಮಿಷ ಇರು, ನಾನು ಕಾರ್ ಸ್ಟಾರ್ಟ್ ಮಾಡ್ತೀನಿ.
ರೀ, ಅವ್ರನ್ನ ಮೊದಲು ಕರ್ಕೊಳ್ರಿ.
ಹಾ ಹಾ ಲಕ್ಷ್ಮಿ. ಅಯ್ಯೋ ದೇವ್ರೆ, ಏನ್ ಅನಾಹುತ ಆಗೋಯ್ತು ಲಕ್ಷ್ಮಿ ಇವತ್ತು. ಛೇ, ಯಾಕಾದ್ರೂ ಸ್ಪೀಡಾಗಿ ಬರಕೋದ್ನು. ಅಯ್ಯೋ ಪಾಪ.
ರೀ ರೀ, ಹುಷಾರು ಹುಷಾರಾಗಿ ಕರ್ಕೊಳ್ಳಿ.
ಹಾ ಲಕ್ಷ್ಮಿ, ಬಾ ಲಕ್ಷ್ಮಿ, ಬೇಗ ಹತ್ಕೋ. ಜ್ಞಾನ ತಪ್ಪಿಡಿದೆ ಅವ್ರಿಗೆ, ಬೇಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು.
ಹಾ ಹಾ ಬಂದೆ. ನಡೀರಿ, ಬೇಗ ಹೊರಡೋಣ ಇಲ್ಲಿಂದ. ಇದು ಬೇರೆ ಹಳ್ಳಿ, ಇಲ್ಲಿ ಯಾರಾದ್ರೂ ಗುದ್ದಿದ್ವಿ ಅಂತ ಗೊತ್ತಾದ್ರೆ ಇಲ್ಲೇ ಇಟ್ಕೊಂಡ್ಬಿಡ್ತಾರ ಅಷ್ಟೇ. ಹೇಗಾಯ್ತು ಏನು ಅಂತ ಯಾರು ಕೇಳೋದೇ ಇಲ್ಲ.
ಹಾ ಲಕ್ಷ್ಮಿ, ಸರಿ, ಗಾಡಿ ಸ್ಟಾರ್ಟ್ ಮಾಡ್ತೀನಿ ಇರು.
ಫ್ರೆಂಡ್ಸ್, ನಾನು ನಿಮ್ಮ ಮುಂದೆ ಲೈವ್ ಬಂದಿರೋ ಕಾರಣ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಮತ್ತು ನೀವೇನಾದರೂ ಕ್ವಶನ್ಸ್ನ ಕೇಳಬೇಕಾದ್ರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ಒಂದು ವಿಡಿಯೋ ಮುಖಾಂತರ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಬಂದ್ಬಿಟ್ಟು ಕ್ಯೂ ಆ್ಯಂಡ್ ಎ ಆಗಿರುತ್ತೆ. ಕ್ಯೂ ಆ್ಯಂಡ್ ಎ ಅಂದರೆ ಕ್ವಶನ್ ಆ್ಯಂಡ್ ಆನ್ಸರ್ ಅಂತ. ನಿಮ್ಮ ಕ್ವಶನ್ಗಳಿಗೆ ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ. ಎಲ್ಲರೂ ಪಟಾಪಟ್ ಅಂತ ಬೇಗ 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 ಕಮೆಂಟ್ಸ್ ಹಾಕಿ. ಮತ್ತು ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಾ ಇದ್ದೀರೋ ದಯವಿಟ್ಟು ತಪ್ಪದೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್. ಆದಷ್ಟು ಬೇಗ ನಾವು ನಮ್ಮ ಚಾನಲ್ನಲ್ಲಿ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಪ್ಲೀಸ್ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ಬೇಗ ಬೇಗ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ನಾನು ನಿಮ್ಮ ಕ್ವಶನ್ಗೆಲ್ಲ ಸಂಡೇ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನೂರು ಜನ ಕಮೆಂಟ್ಸ್ ಮುಖಾಂತರ ಕ್ವಶನ್ ಕೇಳಿದ್ರೆ ನಾನು ಸಂಡೇ ಆನ್ಸರ್ ಮಾಡ್ತೀನಿ. ನೂರಕ್ಕಿಂತ ಕಮ್ಮಿ ಆಯಿತು ಅಂದರೆ ಮಂಡೇ ಆನ್ಸರ್ ಮಾಡ್ತೀನಿ. ಅದಕ್ಕೆ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಮತ್ತು ಏನಾದರೂ ಕ್ವಶನ್ಸ್ನ ಕೇಳಬೇಕು ಅಂದರೆ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ವಿಡಿಯೋ ಮುಖಾಂತರ ಉತ್ತರ ಕೊಡ್ತೀನಿ. ಹಾಂ ಫ್ರೆಂಡ್ಸ್, ತಪ್ಪದೇ ಕಮೆಂಟ್ಸ್ ಮಾಡಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೆ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಎಲ್ಲರಿಗೂ ಬಾಯ್.
ಎಲ್ಲರಿಗೂ ಬಾಯ್.